ಸರ್ ಬಗ್ಗೆ, ಎಲೆಕ್ಷನ್ ಬಗ್ಗೆ ಒಂದು ಮಾತು.
ಹಾಂ, ನೀವು ಮಾಡ್ಬೋದು.
ಇಲ್ಲ,
ಬೇಕಾದ್ರೆ ನೀವು ಮಾಡ್ತೀರಾ ಇದನ್ನು?
ಅವ್ರು ಮಾಡ್ತಾರೆ.
ಅದು ಕಳಿಸ್ತಾ ಇರೋದು ಅವರು.
ಹಾಂ, ಕಳಿಸ್ತೀನಿ.
ಡಾಕ್ಟರ್ ಸಿ ಸೋಮಶೇಖರ್ ಅವರು ಈ ನಾಡಿನ ಅದ್ಭುತ ವಾಗ್ಮಿಗಳು, ನ ನಾಡು ನುಡಿ ಪರಿಸರ ಪ್ರೇಮಿಗಳು, ಹೆಸರಾಂತ ಸಾಹಿತಿಗಳು, ನಿವೃತ್ತ I A S ಅಧಿಕಾರಿಗಳು. ಅದ್ ಅವರು ಯಾವ್ಯಾವ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿದಾರೋ ಎಲ್ಲ ರಂಗಗಳಲ್ಲಿಯೂ ಕೂಡ ಅವರು ಸಮರ್ಥವಾಗಿ ಕಾರ್ಯವನ್ನು ನಿಭಾಯಿಸಿದ್ದಾರೆ. ಇಂಥ ಸಮರ್ಥರು ಯಾವತ್ತೋ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದಾಗಿ ಆ ಸುಭ ಸೌಭಾಗ್ಯ ಇದೀಗ ಒದಗಿ ಬಂದಿದೆ. ಡಾಕ್ಟರ್ ಸಿ ಸೋಮಶೇಖರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಆಗಬೇಕು ಅಂತಕ್ಕಂಥದ್ದಕ್ಕೆ ನಮ್ಮ ಸಂಪೂರ್ಣ ಆಶೀರ್ವಾದ ಮತ್ತು ಬೆಂಬಲ ಇದೆ. ಅವರು ಈ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಲ್ಲಿ ಖಂಡಿತವಾಗಿಯೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾನಮಾನ, ಹಿರಿಮೆ, ಗರಿಮೆಯನ್ನು ಉನ್ನತ ಶಿಖರಕ್ಕೆ ಏರಿಸುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಮೂಲಕ ಕನ್ನಡಾಭಿಮಾನಿಗಳಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರಲ್ಲಿ ನಮ್ಮ ವಿನಂತಿ, ತಾವೆಲ್ಲರೂ ಕೂಡ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಮುಂಬರುವ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ಅವರಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ನೀಡಿ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊ ಆಯ್ಕೆ ಮಾಡಬೇಕು ಅಂತ ಕೋರಿಕೊಳ್ತೇವೆ.
ನೆಕ್ಸ್ಟ್ ಬರೋ ಚುನಾವಣೆಗೆ ಸಾಹಿತ್ಯ ಪರಿಷತ್ತಿಗೆ ತಾವು ನಿಲ್ಬೇಕು ಅಂದ್ಕೊಂಡಿದ್ದೀರಾ? ಹಾಂ.
ಹೌದು, ನಾನು ಮೊದಲಿಂದಲೂ ಕನ್ನಡ ನಾಡು ನುಡಿ ಸಂಸ್ಕೃತಿ ಬಗ್ಗೆ ಅಪಾರವಾದ ಅಭಿಮಾನ ಹೊಂದಿರತಕ್ಕಂಥವನು. ನಾನು I A S ಅಧಿಕಾರಿಯಾಗಿ ಮತ್ತು ಆ ಪೂರ್ವದಲ್ಲಿಯೂ ಸಹ ನನ್ನ ಆಡಳಿತದ ಅಧಿಕಾರ ಅವಧಿಯಲ್ಲಿ ಸಂಸ್ಕೃತಿಯನ್ನು ಪ್ರೀತಿಸಿದವನು. ಸಂಸ್ಕೃತಿ ಮತ್ತು ಪ್ರಗತಿ ಒಂದು ನಾಣ್ಯದ ಎರಡು ಮುಖ ಎಂದು ಭಾವಿಸಿದವನು. ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಸಾಹಿತ್ಯ, ಸಂಸ್ಕೃತಿ, ಕಲೆಗೆ ಸಂಬಂಧಿಸಿದಂತೆ ಅನೇಕ ಚಟುವಟಿಕೆಗಳಲ್ಲಿ ನಾನು ಸಕ್ರಿಯವಾಗಿ ಮೊದಲಿಂದಲೂ ಭಾಗವಹಿಸ್ತಾ ಬಂದಿದ್ದೇನೆ. ಬಸವವೇದಿಕೆ ಎನ್ನುವ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಸಾಹಿತ್ಯದ ಸಂಸ್ಕೃತಿಯ ಸೇವೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಸಂಸ್ಕೃತಿ ಸಂಗಮ ಅನ್ನುವ ಒಂದು ಟ್ರಸ್ಟನ್ನು ಮಾಡಿಕೊಂಡು ಜಾನಪದ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ನೃತ್ಯ, ಸಂಗೀತ ಇಂಥ ಅನೇಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರುಗಳನ್ನು ನಾನು ಗೌರವಿಸ್ತಾ ಬಂದಿದ್ದೇನೆ. ಈ ಹಿನ್ನೆಲೆಯಲ್ಲಿ ನನಗೆ ಬಹಳ ದಿವಸಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಬೇಕು, ಸ್ಪರ್ಧಿಸಬೇಕು ಅನ್ನೋ ಒತ್ತಾಸೆ ಬಹಳಷ್ಟು ನನ್ನ ಸಾಹಿತ್ಯ ಮಿತ್ರರು, ನನ್ನ ಆತ್ಮೀಯರು, ಗೆಳೆಯರು, ಕೆಲವು ಮಠಾಧೀಶರುಗಳು ಸಹ ನನಗೆ ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಪರಿಷತ್ತಿನ ರಾಜ್ಯಾಧ್ಯಕ್ಷ ಸ್ಥಾನದ ಸೇವಾಕಾಂಕ್ಷಿಯಾಗಿದ್ದೇನೆ. ನಾನು
ಚುನಾವಣೆ ಚುನಾವಣೆ ಗೆದ್ದ ಮೇಲೆ ತಮ್ಮ ಇದೇನು?
ಕನ್ನಡ ಸಾಹಿತ್ಯ ಪರಿಷತ್ತನ್ನು ಜ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಜನಪರ ಸಂಸ್ಥೆಯಾಗಿ ಮಾಡಬೇಕು.
ಪರಿಷತ್ತಿಗೆ ಕೊಡುಗೇನು ತಮ್ಮ ಕೊಡುಗೆ?
ಜನಸಾಮಾನ್ಯರು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಭುವನೇಶ್ವರಿಯ ದೇವಾಲಯ ಅನ್ನುವ ರೀತಿಯಲ್ಲಿ ಪ್ರೀತಿ, ಅಕ್ಕರೆ, ಆ ಭಾವನೆಯಿಂದ ಬರತಕ್ಕಂಥ ರೀತಿಯಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಜನಪರವಾಗಿ ಸಂಸ್ಥೆಯನ್ನು ಮಾಡಬೇಕು ಅನ್ನೋದು ನನ್ನ ಆಕಾಂಕ್ಷೆ ಮತ್ತು ಬಯಕೆ.